ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ವೀರಸಂದ್ರ ಗ್ರಾಮದಲ್ಲಿ ಹೆಬ್ಬಗೋಡಿ ನಗರಸಭೆಯ ಸದಸ್ಯರು ಮತ್ತು ವಕೀಲರಾದ ಮಂಜುನಾಥ್ರವರ ನೇತೃತ್ವದಲ್ಲಿ ಹಾಗೂ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟಿನ ಸಹಯೋಗದಲ್ಲಿ ಶ್ರೀರಾಮ ನವಮಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಶ್ರೀರಾಮ ನವಮಿ ಅಂಗವಾಗಿ ಅರವಂಟಿಗೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ರಾಮಾಂಜಮ್ಮ, ದೊಡ್ಡ ಮುನಿಯಮ್ಮ, ಟ್ರಸ್ಟಿನ ಗೌರವ ಅಧ್ಯಕ್ಷ ಯಲ್ಲಪ್ಪ, ಟ್ರಸ್ಟಿನ ಕಾನೂನು ಸಲಹೆಗಾರರಾದ ನಾರಾಯಣ್, ಪದಾಧಿಕಾರಿಗಳಾದ ಮುಕುಂದ, ಕಾರ್ಪೆಂಟರ್ ಮುನಿಸ್ವಾಮಿ, ಶ್ರೀನಿವಾಸ್, ಉಮೇಶ್ ತಳಗೆರೆ, ಚೆಲುವರಾಜು, ಜಿಮ್ ರವಿ, ಅಂಬರೀಶ್, ಶಿವಕುಮಾರ್, ಮಂಜುನಾಥ್, ಶಿವರಾಜಣ್ಣ, ಸಂಜಯ್, ರಾಮಕೃಷ್ಣ, ಶಿವರಾಜ್, ಕರಣ್, ರಾಮು, ಕುಮಾರ, ಗುರು, ಸತೀಶ್, ವೆಂಕಟೇಶ್, ಸೋಮಣ್ಣ, ಪ್ರಧಾನ ಅರ್ಚಕರು ಹೇಮಂತ್, ಕುಮಾರಸ್ವಾಮಿ, ನಾಗರಾಜ್, ಶೇಖರ್, ರಾಮು, ಈರಣ್ಣ ಹಾಗೂ ಟ್ರಸ್ಟ್ನ ಸದಸ್ಯರುಗಳು ಹಾಗೂ ವೀರಸಂದ್ರ ಗ್ರಾಮಸ್ಥರು ಭಾಗವಹಿಸಿದರು.
ಎಲ್ಲ ನಾಗರಿಕ ಬಂಧುಗಳಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಇಂದು ನಾವು ನಮ್ಮ ಟ್ರಸ್ಟಿನ ವತಿಯಿಂದ ಹಾಗೂ ವೀರಸಂದ್ರ ಕಾಂಗ್ರೆಸ್ ಕಾರ್ಯಕರ್ತರಿಂದ ಇಂದು ನಾವು ಶ್ರೀರಾಮನವಮಿಯ ಪ್ರಯುಕ್ತ ಮೆರವಣಿಗೆಯನ್ನು ಆಯೋಜಿಸಿದ್ದೇವೆ. ಹಾಗೂ ಎಲ್ಲ ಭಕ್ತಾದಿಗಳು ಬಂದು ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ಕಾರ್ಯಕರ್ತರು ಎಲ್ಲರೂ ಸಹ ಬಂದು ಅತ್ಯಂತ ಉತ್ಸುಕದಿಂದ ಈ ಕಾರ್ಯಕ್ರಮ ಪಾಲ್ಗೊಂಡು ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಇದೇ ರೀತಿ ಎಲ್ಲ ಎಲ್ಲರಿಗೂ ದೇವರು ಆರೋಗ್ಯ ಆಶೀರ್ವಾದ ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
ಸಮಸ್ತ ಜನರಿಗೆ ಶ್ರೀರಾಮನವಮಿಯ ಶುಭಾಶಯಗಳು. ಇಂದು ವೀರಸಂದ್ರ ಗ್ರಾಮದಲ್ಲಿ ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ವತಿಯಿಂದ ಶ್ರೀರಾಮನವಮಿ ಈ ಒಂದು ಹಬ್ಬವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಎಲ್ಲರೂ ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳೆಲ್ಲ ಸೇರಿ ಒಟ್ಟಾಗಿ ಆಚರಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಶ್ರೀರಾಮನ ಏನು ಆದರ್ಶಗಳು ಏನಿದೆಯೋ ಅದೆಲ್ಲರೂ ಪಾಲಿಸುವಂತಾಗಲಿ. ಎಲ್ಲರಿಗೂ ನಾಡಿನ ಜನ ಜನರಿಗೆ ಹಾಗೂ ವೀರಸಂದ್ರದ ಎಲ್ಲ ಗ್ರಾಮಸ್ಥರಿಗೂ ಶ್ರೀರಾಮನು ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ನಾವೆಲ್ಲರನ್ನು ಪ್ರಾರ್ಥಿಸ್ತಾ ಈ ಒಂದು ಹಬ್ಬವನ್ನು ವಿಜೃಂಭಣೆ ನಾವು ಆಚರಿಸ್ತಾ ಇದ್ದೀವಿ. ನಮಸ್ಕಾರ.
ನನ್ನ ನಾನು ವೀರಸಂದ್ರ ಲಯನ್ಸ್ ಚಾರಿಟಬಲ್ ಟ್ರಸ್ಟಿನ ಸಂಘಟನಾ ಕಾರ್ಯದರ್ಶಿ. ಇಂದು ನಮ್ಮ ಟ್ರಸ್ಟಿನ ವತಿಯಿಂದ ನಾವು ನಮ್ಮ ವೀರಸಂದ್ರ ಗ್ರಾಮದಲ್ಲಿ ಹಾಗೂ ಇಂದು ನಮ್ಮ ದೇಶದೆಲ್ಲೆಡೆ ಶ್ರೀರಾಮನವಮಿಯ ಸಂಭ್ರಮವನ್ನು ಎಲ್ಲರೂ ಆಚರಣೆ ಮಾಡಿಕೊಂಡು ಬರುತ್ತಿದ್ದಾರೆ. ಹಾಗೂ ಈ ಒಂದು ಸಂದರ್ಭದಲ್ಲಿ ನಮ್ಮ ಟ್ರಸ್ಟಿನ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ರವರು, ಹೆಬ್ಬಗೋಡಿ ಹೆಬ್ಬಗೋಡಿ ನಗರಸಭೆಯ ಸದಸ್ಯರು ಹಾಗೂ ವೃತ್ತಿಯಲ್ಲಿ ವಕೀಲರು ಆದಂತಹ ನಮ್ಮ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವು ಅದ್ಧೂರಿಯಾಗಿ ಮೂಡಿಬಂದಿದೆ. ಹಾಗೂ ನಮ್ಮ ವೀರಸಂದ್ರ ಗ್ರಾಮದ ಜನತೆಯು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಪಾಲ್ಗೊಂಡಂತಹ ಎಲ್ಲ ನಮ್ಮ ವೀರಸಂದ್ರ ಗ್ರಾಮಸ್ಥರಿಗೆ ಹಾಗೂ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಈಗ ಒಂದು ಕಾರ್ಯಕ್ರಮವು ಯಶಸ್ವಿಗೊಳ್ಳಲು ಸಹಕಾರ ಕೊಟ್ಟಂತಹ ನಮ್ಮ ವೀರಸಂದ್ರ ಲಯನ್ಸ್ ಚಾರಿಟೇಬಲ್ ಟ್ರಸ್ಟಿನ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳನ್ನು ಅರ್ಪಿಸುವ ಅರ್ಪಿಸುತ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ಸಮಸ್ತ ನಾಡಿನ ಜನತೆಗೆ ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳು. ಇಂದು ನಮ್ಮ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾದಂಥ ಮಂಜುನಾಥ್ರವರು ಪ್ರತಿ ವರ್ಷವೂ ಶ್ರೀರಾಮನವಮಿಯನ್ನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಾಗೆ ಈ ವರ್ಷವೂ ಕೂಡ ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತಿದ್ದಾರೆ. ಅವರಿಗೆ ಆ ಒಂದು ದೇವರು ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರೂ ಕೂಡ ಶ್ರೀರಾಮನ ಒಂದು ಆದರ್ಶಗಳನ್ನು ಪಾಲಿಸುತ್ತಾ ಒಳ್ಳೆಯದನ್ನು ಮಾಡಲಿ ಎಲ್ರಿಗೂ ಅಂತ ಹೇಳ್ತಾ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಶ್ರೀರಾಮ್.
ವೀರಸಂದ್ರ ಗ್ರಾಮಸ್ಥರು ಮತ್ತು ಸಮಸ್ತ ಕರ್ನಾಟಕದ ಜನಗಳಿಗೆ ಶ್ರೀರಾಮದ ಒಂದು ಶುಭಾಶಯಗಳನ್ನು ತಿಳಿಸುತ್ತಾ, ಶ್ರೀರಾಮ ಯಾವ ಥರ ನಡ್ಕೊಂಬಂದಿದ್ದಾರೆ ಅದೇ ಥರ ಒಂದು ನಡೆಯುವ ಒಂದು ಶೈಲಿ ನಮ್ಮ ಹತ್ರ ಎಲ್ಲರೂ ಜೀವನದಲ್ಲಿ ಅಳವಡಿಸ್ಕೊಂಡು ಬಾಳೋಣ. ಮತ್ತು ನಮ್ಮ ಎಂ ಮಂಜುನಾಥ್ ಅವರು ನಗರಸಭಾ ಮೆಂಬರರು ಪ್ಲಸ್ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಎಲ್ಲ ದೇವರ ಹತ್ರ ವಿಜ್ಞಾಪನೆ ಮಾಡ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಾಮ
ಸಮಸ್ತ ನಾಡಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಂಜುನಾಥ್
ಇಂದು ವೀರಸಂದ್ರ ಲಯನ್ಸ್ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ನಾವು ಶ್ರೀರಾಮನವಮಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಬನ್ನಿ ಅಮ್ಮ, ಒಂದು ಒಂದು ಮೀಡಿಯಾದಾಗ ಮಾತಾಡಮ್ಮ, ಮೀಡಿಯಾದಾಗ ಒಂದು ಮಾತು,
ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದಂಥ ಶ್ರೀಯುತ ಮಂಜುನಾಥ್ ಅವರ ನೇತೃತ್ವದಲ್ಲಿ ಈ ಹಬ್ಬವನ್ನು ಆಚರಣೆ ಮಾಡಲಾಗಿತ್ತು.
ಒಂದೇ ಒಂದು ಮಾತು.
ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳು, ಸದಸ್ಯರುಗಳು ಎಲ್ಲ ಸೇರಿ ಈ ಒಂದು ಒಂದು ಹಬ್ಬವನ್ನು ಅತ್ಯುತ್ತಮವಾಗಿ ಆಚರಣೆ ಮಾಡಲಾಗುತ್ತೆ.
ಹಾಂ, ರಾಮನಾಯಕನ ಕರಿ ಅಕ್ಕ.
ಈ ಒಂದು ಹಬ್ಬ ಶ್ರೀರಾಮನ ಶ್ರೀರಾಮನವಮಿ ಹಬ್ಬವನ್ನು ಎಲ್ಲರೂ ಸೇರಿ ಆಚರಣೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮೂಡಿಬಂದಿದೆ. ಈ ಇದೇ ಇದೇ ರೀತಿ ಮುಂದಿನ ದಿನಗಳಲ್ಲಿ ಮಂಜಣ್ಣವರು ಇದೇ ರೀತಿ ಹಬ್ಬಗಳನ್ನು ಮಾಡ್ಕೊತ ಬರಲಿ, ಅವರಿಗೆ ದೇವರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳ್ಕೊಳ್ತಾ ಇದ್ದೀನಿ. ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಶ್ರೀರಾಮನವಮಿಯ ಅಂಗವಾಗಿ ಲಯನ್ಸ್ ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರಾದ ಮಂಜುನಾಥರವರಿಗೆ ಮತ್ತು ಅವರ ತಂಡದವರಿಗೆ ನನ್ನ ವಂದನೆಗಳು. ಈ ದಿನ ಶ್ರೀರಾಮನವಮಿಯನ್ನು ತುಂಬ ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಎಲ್ಲರಿಗೂ ನೀರು ಮಜ್ಜಿಗೆ, ಪಾನಕ, ಹೆಸರುಬೇಳೆ ಹಂಚಿ ತುಂಬ ಸಂತೋಷದಿಂದ ಹಬ್ಬವನ್ನು ಆಚರಿಸಿ ಎಲ್ಲ ಜನ ಚೆನ್ನಾಗಿ ಸ ಖುಷಿಯಾಗಿ ಚೆನ್ನಾಗಿ ಎಲ್ಲ ತಗೊಂಡು ತಿಂದುಕೊಂಡು ತುಂಬ ಚೆನ್ನಾಗಿ ಖುಷಿಯಾಗಿ ಇದ್ದಾರೆ. ತುಂಬ ಚೆನ್ನಾಗಿ ಹಬ್ಬ ಆಚರಿಸಲಾಗಿದೆ. ತುಂಬ ಚೆನ್ನಾಗಿದೆ ಅಂತ ಎರಡು ಮಾತು.
ಈ ದಿನ ವೀರಸಂದ್ರ ಗ್ರಾಮದಲ್ಲಿ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಇದೇ ಗ್ರಾಮದ ಮೂರನೇ ವಾರ್ಡಿನ ಹೆಬ್ಬಗೋಡಿ ನಗರಸಭೆ ಸದಸ್ಯರಾದಂಥ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ದಿನ ಶ್ರೀ ರಾಮನವಮಿಯ ಒಂದು ಕಾರ್ಯಕ್ರಮವನ್ನು ಅದ್ಭುತವಾಗಿ ಒಂದು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಆದ್ದರಿಂದ ಇಂತಹ ಒಂದು ಕಾರ್ಯಕ್ರಮವನ್ನು ನಡೆಸುವಂಥ ಏಕೈಕ ವ್ಯಕ್ತಿ ಅಂದರೆ ಈ ಗ್ರಾಮದ ಮೂರನೇ ವಾರ್ಡಿನ ಹೆಬ್ಬಗೋಡಿ ನಗರಸಭೆ ಸದಸ್ಯರಂತ ಮಂಜುನಾಥ್ರವರಂತ ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ. ಈ ಒಂದು ರಾಮನವಮಿ ಹಬ್ಬದ ಒಂದು ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೂ ಸಹ ಒಂದು ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನು ವಿತರಣೆ ಮಾಡಲಾಗುತ್ತಿದೆ. ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಗ್ರಾಮದಲ್ಲಿ ಒಂದು ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಪ್ರತಿಯೊಬ್ಬರು ಸಹ ಈ ಒಂದು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಶಸ್ವಿ ಮಾಡಲಾಗಿದೆ. ಮತ್ತು ನಮ್ಮ ವೀರಸಂದ್ರ ಲಯನ್ ಚಾರಿಟಬಲ್ ಟ್ರಸ್ಟ್ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರುಗಳು ಹಾಗೂ ಈ ಗ್ರಾಮದ ಎಲ್ಲ ಸಾರ್ವಜನಿಕರು ಸಹ ಈ ಒಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಆಗಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಿದ್ದಕ್ಕಾಗಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮಸ್ಕಾರಗಳು. ಜೈ ಶ್ರೀರಾಮ್.